ಮಾಡೋದಕ್ಕೆ ಬೊಮ್ಮನಕಟ್ಟೆಯಲ್ಲಿ ನಿಮಗೆ ಗೊತ್ತಿದೆ, ಮೊದಲನೇ ಬಾರಿ ನಾನು M L M L A ಆದಾಗ ಆಶ್ರಯ ಬಡ ಬಡಾವಣೆ ತಯಾರಾಯಿತು. ಅವ್ರಿಗೆಲ್ಲ ಮನೆಯೂ ಕೂಡ ನಾವು ಕಟ್ಟಿಕೊಟ್ವಿ. ಅದಕ್ಕೀಗ ಸಮಯ ಮುಗಿದಿರೋ ಮುಗಿದಿರೋದ್ರಿಂದ ಆ ಬೊಮ್ಮನಕಟ್ಟೆ ಆಶ್ರಯ ಮನೆಗಳಿಗೆ ಖಾತೆ ಮಾಡಿಕೊಡೋಕ್ಕೆ ದೃಢೀಕರಣ ಕೊಡಬೇಕಷ್ಟೆ. ಏನು ಕಣ್ಮುಚ್ಕೊಂಡು ಕೊಟ್ಟು ಕೂತೀರ ಕಾರ್ಪೊರೇಷನ್ನ ಕಮಿಷನರು? ಎಷ್ಟು ದುಡ್ಡು ಲೂಟಿ ಮಾಡ್ತಾರೆ. ಆಶ್ರಯ ಮನೆಗೆ ಹೋಗೋದೇ ಬಡವರು, ಅವ್ರ ಮನೆ ದೃಢೀಕರಣ ಕೊಡೋದಕ್ಕೆ ಲಂಚ ತಗೋತಾರೆ ಅಂತಂದ್ರೆ ಇವ್ರ ಮಕ್ಕಳು ಮರಿ ಉದ್ಧಾರ ಆಗ್ತಾರ. ಆ ಕಾರ್ಪೊರೇಷನ್ ಕಮಿಷನರ್ ಇದನ್ನು ಗಮನಿಸ್ಬೇಕು. ನಾನು ಆಶ್ರಯ ಬಡಾವಣೆಗೆ ಮುಂದಿನ ಸೋಮವಾರ ನಂತರ ನಾನು ಅಲ್ಲೇ ಹೋಗ್ತೇನೆ, ಆ ಬಡವರನ್ನೆಲ್ಲ ಕೂರಿಸ್ಕೋತೇನೆ. ದೃಢೀಕರಣ ಪತ್ರ ಯಾ ದೃಢೀಕರಣ ಯಾರು ಕೊಟ್ಟಿಲ್ವೋ, ಕೊಟ್ಟು ಕೊಟ್ಟಿರೋದು ಎಷ್ಟೆಷ್ಟು ದುಡ್ಡು ಸಂಗ್ರಹ ಮಾಡಿದ್ದಾರೆ. ಪಾಪ ಕೂಲಿ ಮಾಡೋರು ಅವರು, ಆಶ್ರಯ ಬಡಾವಣೆಯಲ್ಲಿ ವಾಸ ಮಾಡ್ತಿರೋರು, ಅವ್ರ ಹತ್ರ ದೃಢೀಕರಣ ಕೊಡೋದಕ್ಕೆ ಇವ್ರು ದುಡ್ಡು ತಿಂತಾರೆ ಅಂತಂದರೆ ಒಂದು ಸಾವಿರ, ಎರಡು ಸಾವಿರ, ಐದು ಸಾವಿರ ಎಲ್ಲಿ ತರಬೇಕು ಅವರು?
ಹತ್ತು ಮಾಡ್ಸೋಷ್ಟ್ರಲ್ಲಿ ಒಂದು ಹತ್ತು ಸಾವಿರ ಬೇಕಾಗುತ್ತೆ.
ಹತ್ತು ಸಾವಿರ ರೂಪಾಯಿ ತನಕ ಖರ್ಚಾಗತ್ತೆ ಒಂದೊಂದು ಮನೆಗೆ. ಆಶ್ರಯ ಮನೆ ಅಂತ ಕೊಟ್ಟಿದ್ದೀವಿ, ಇನ್ನು ಮಾರ್ಬೇಕಷ್ಟೇ ಅವ್ರನ್ನ. ಅದಕ್ಕೋಸ್ಕರ ಕಾರ್ಪೊರೇಷನ್ ಕಮಿಷನ್ ಈ ಕಡೆ ಗಮನ ಕೊಡ್ ಕೊಡಬೇಕು ಒಂದು. ಎರಡನೇದು, shivamogga ಮಹಾನಗರ ಪಾಲಿಕೆಯಲ್ಲಿ ಈ ಖಾತೆ ಮಾಡ್ಕೊಳೋದಕ್ಕೆ ನಿಮಗೆ ಗೊತ್ತಿರಲಿ, ದಯವಿಟ್ಟು ಗಮನಿಸಿ, ಈ ಖಾತೆ ಮಾಡ್ಕೊಳೋದಕ್ಕೆ ಯಥಾನುಶಕ್ತಿ ಲಂಚ ಹತ್ತು ಸಾವಿರ, ಇಪ್ಪತ್ತು ಸಾವಿರ, ಐವತ್ತು ಸಾವಿರ. ಕಮಿಷನರ್ ಇದಾರೋ ಇಲ್ಲೋ, ಕಾರ್ಪೊರೇಷನ್ ಬದುಕಿದೆಯೋ ಸತ್ತಿದೆಯೋ ನನಗೆ ಗೊತ್ತಿಲ್ಲ. ಮೂರನೇದು, ಟ್ವೆಂಟಿ ಫೋರ್ ಬಾರ್ ಸೆವೆನ್ ನೀರಿನ ಸಮಸ್ಯೆ. ಹಳೆ ಪೈಪನ್ನ ಅದರಲ್ಲಿ ನೀರು ಬರ್ತಿಲ್ಲ,
ಹೊಸದ್ರಲ್ಲಿ ಬರ್ತಾ ಇದೆ.
ಹೊಸ ಲೈನ್ಗಳನ್ನು ಸಂಪೂರ್ಣ ಮುಗಿಸಿಲ್ಲ. ಮತ್ತೆ ಹೆಂಗೆ ನೀರು ಕುಡಿಬೇಕು ಜನ? ಇನ್ನು ಕಾರ್ಪೊರೇಷನ್ನಲ್ಲಿ ನೀವು ರಸ್ತೆಗಳೆಲ್ಲೆಲ್ಲಿದ್ದಾವೆ ಅಂತ ಹುಡ್ಕಂತ ಹೋಗ್ಬೇಕು. ಸ್ಕೂಟ್ರಲ್ಲಿ ಹೋಗ್ಬೇಕಾದ್ರೆ ಗೊತ್ತಾಗುತ್ತೆ, ಕಾರಲ್ಲಿ ಹೋದ್ರೆ ಢಮ್ ಅನಿಸುತ್ತೆ, ಗುಂಡಿಗಳು ಲೆಕ್ಕ ಇಲ್ಲ. ಕಾರ್ಪೊರೇಷನ್ ಬರ್ತಾರೆ ಅಂತ ತೆರಿಗೆ ಏನು ಮಾಡ್ತೀಯಾರ ಹಾಗಾದ್ರೆ? ತೆರಿಗೆನ ವಸೂಲಿ ಮಾಡಿ ಈ ಒಂದೇನು ನೀರಿನ ಸಮಸ್ಯೆ, ರಸ್ತೆ ಸಮಸ್ಯೆ ಇವನ್ನೆಲ್ಲ ಭರ್ತಿ ಮಾಡಿ ಮುಗಿಸ್ಬೇಕು. ಕಾರ್ಪೊರೇಷನ್ನೇ ಇಲ್ಲ. ನಾನು ಅದಕ್ಕೋಸ್ಕರ ಹೇಳ್ತೀನಿ, ಕಾರ್ಪೊರೇಷನ್ ಸಮಸ್ಯೆಗಳನ್ನು ಪಟ್ಟಿ ಮಾಡಿಕೊಂಡು ನಾನು ಏಳನೇ ತ ಮುಂದಿನ ಸೋಮವಾರದ ನಂತರ ಕಾರ್ಪೊರೇಷನ್ ಕಮಿಷನರು ಭೇಟಿ ಮಾಡ್ತೇನೆ. ಯಾಕೆಂದರೆ ಇದು ಆಶ್ರಯ ಮನೆಗಳಿಗೆ ಖಾತೆ ಮಾಡೋದು, ದೃಢೀಕರಣ ಕೊಡೋಂಥ ಸಂದರ್ಭದಲ್ಲಿ ಅದು ಆಶ್ರಯದ್ದು ಅವ್ರ ಕಂಟ್ರೋಲ್ಗೆ ಬರುತ್ತೆ.
ಅದೇ ರೀತಿ ಈ ಖಾತೆ ಸ್ವತ್ತುಗಳು ಮಾಡೋದು ಕೂಡ ಅವ್ರ ಕೈಯಲ್ಲೇ ಬರುತ್ತೆ. ಕುಡಿಯೋ ನೀರನ್ನು ಕೂಡ ಕಾರ್ಪೊರೇಷನ್ಗೆ ಬರುತ್ತೆ. ರಸ್ತೆ ಗುಂಡಿಗಳನ್ನು ತುಂಬೋದು ಕೂಡ ಕಾರ್ಪೊರೇಷನ್ ಕೈಗೆ ಬರುತ್ತೆ. ಹಾಗಾಗಿ ಆರಾಮಿದ್ದಾರೆ ಎಲ್ಲರೂ ದುಡ್ಡು ಹಂಚ್ಕೊಂಡು, ಎಷ್ಟು ದುಡ್ಡು ಬರುತ್ತೋ ದುಡ್ಡು ನೀಟಾಗಿ ಹಂಚ್ಕೊಂಡು ವ್ಯವಸ್ಥಿತವಾಗಿ ಅವರಿದ್ದಾರೆ. ಆದರೆ ಜನ ಸಾಯ್ತಾ ಇದ್ದಾರೆ. ಹಾಗಾಗಿ ಕಾರ್ಪೊರೇಷನ್ ಇರೋ ಸಮಸ್ಯೆಗಳು ತಗೊಂಡೇ ಮುಂದಿನ ಸೋಮವಾರದ ನಂತರ ಕಾರ್ಪೊರೇಷನ್ ಸಂಬಂಧಪಟ್ಟ ಅಧಿಕಾರಿಗಳು ಮುಂಚೆ ಭೇಟಿ ಮಾಡಿ ಯಾವ ಸಂದರ್ಭದಲ್ಲಿ ಇದನ್ನು ಮುಗಿಸ್ತೀರಿ. ಒಂದಿಷ್ಟು ದಿನ ಆಶ್ರಯ ಮನೆಗಳು ಅದನ್ನು ಹಂಚ್ತೀವಿ ನಾವು, ಆರುನೂರು ಮನೆ ಕೊಡ್ತೀವಿ, ಎಂಟುನೂರು ಮನೆ ಕೊಡ್ತೀವಿ, ಡಿಸೆಂಬರ್ ಒಳಗೆ ಒಂದು ಸಾವಿರ ಮನೆ ಮುಗಿಸ್ತೀವಿ ಅಂತ ಹೇಳಿದವರು, ನಾವು ಯಾವಾಗ ಸ್ವಲ್ಪ ಹೋರಾಟ ಮಾಡ್ತೀವೋ ಆ ಸಂದರ್ಭದಲ್ಲಿ ನೂರು ಇನ್ನೂರು ಮನೆಗಳಿಗೆ ಒಂದು ರೂಪಕ್ಕೆ ತರ್ತಾರೆ, ಆಮೇಲೆ ಕ್ಲೋಸ್. ಅದನ್ನು ಕೂಡ ಅದನ್ನು ನಿಗದಿತ ಸಮಯದೊಳಗೆ ಕೊಡಬೇಕು ಅನ್ನೋಂಥ ಒಂದು ಒತ್ತಾಯನ ಮಾಡಿಕೊಂಡು ನಾವು ಕಾರ್ಪೊರೇಷನ್ ಕಮಿಷನರ್ ಹತ್ರ ಕೂಡ ಹೋಗ್ತೀವಿ. ಈ ರೀತಿ ಕಾರ್ಪೊರೇಷನ್ಗೆ ಸಂಬಂಧಪಟ್ಟಂಥ ಆಶ್ರಯ ಬಡಾವಣೆಗಳ ಖಾತೆಯ ದೃಢೀಕರಣ ಕೊಡೋದ್ರ ಬಗ್ಗೆ, ಈ ಖಾತೆಯ ಸಮಸ್ಯೆಗಳ ಬಗ್ಗೆ, ಅದೇ ರೀತಿ ಆಶ್ರಯ ಮನೆಗಳನ್ನು ಅದನ್ನು ಕೊಡೋದ್ರ ಬಗ್ಗೆ, ಕುಡಿಯೋ ನೀರಿನ ವ್ಯವಸ್ಥೆ ಮಾಡೋದಕ್ಕೆ ಮತ್ತು ರಸ್ತೆ ಮತ್ತು ಗುಂಡಿ ಸಮಸ್ಯೆಗಳನ್ನು ಪರಿಹಾರ ಮಾಡೋದಕ್ಕೆ, ಇದಷ್ಟು ಕಾರ್ಪೊರೇಷನ್ ಸಂಬಂಧಪಟ್ಟಂಥ ಎಲ್ಲ ಅಂಶಗಳನ್ನು ಇಟ್ಕೊಂಡು ಮುಂದಿನ ಸೋಮವಾರದ ನಂತರ ಸಂಬಂಧಪಟ್ಟ ಅಧಿಕಾರಿಗಳು ಭೇಟಿ ಮಾಡ್ತೀನಿ. ಅಷ್ಟರೊಳಗೇನೆ ಇದನ್ನೆಲ್ಲವೂ ಕೂಡ ಸೆಟಪ್ ಸೆಟ್ರೈಟ್ ಮಾಡೋದಕ್ಕಲ್ಲಿ ಅವರು ಪ್ರಯತ್ನ ನಡೆಸಬೇಕು ಅನ್ನೋಂಥ ಒತ್ತಾಯ ಕೂಡ ನಾನು ಮಾಡ್ತಾ ಇದ್ದೀನಿ.